ಹ್ಞೂ, ಕುಂಕುಮ ಐತಲ್ಲ ಅದಕ್ಕೆ ಕಿತ್ತಾರ, ಅದನ್ನ ಒಡೆದ ಬಿಟ್ಟಾರ. ಶೇಕ್ ಮಾಡತ್ತಲ್ಲಿ.
ಜಗ್ಗಿರೇನ ಏನು? ಹ್ಞೂ,
ಹೌದು, ಪೂರ್ತಿ ಮುರಿದೈತ್ರ ಅದು.
ದೇವ್ರು ನೋಡ್ತಿರ್ತಾನೆ, ಹಂಗೆ ಮನ್ಸಿಗೆ ಮಾಡ್ಕೊಂಡ್ರೆ ನಾವು ಇಲ್ಲಿ ಇರಬಾರ್ದು, ಹಂಗೆ ಮಾಡ್ತಾರ.
ತೆಗೆದು ನೋಡಿದ್ರೆ ಅಲ್ಲಿ ನೋಡ್ರಿ ಏನೈತಿ.
ಹ್ಞೂ,
ಒಂದು ಮಕ್ಕಳದು ನಂದು ನಾಷ್ಟ ಆಯ್ತು. ಇದು ಯಜಮಾನ್ರಿಗೆ ಬಾಕ್ಸ್ ಸುಸ್ತಾಗೈತೆ ಅವ್ರಿಗೆ ನಿನ್ನೆಯಿಂದ ರಾತ್ರಿ.
ಅದಕ್ಕೆ
ನೀರು ಗೊಚ್ಚುವಾಗ ನೋಡಿ ಹೆದರಿಕೆ ಬಂದ್ಬಿಡ್ತು. ಇದು ನಂಗೆ ಅದು ನೋಡ್ಬಿಟ್ಲಿ ಈಗ ನೋಡಿಲ್ಲ ನೆನ್ಸ್ಕೊಂಡು ಈಗ ಡಬ್ಬ ಡಬ್ಬ ಹೊಡ್ಕೊಳತೈತಿ ಈ ಕಡೆ ಹಂಗೆ.
ಮಾಡ್ತು ಬ್ಯಾಡ ಮಾಡ್ತು. ಏನ್ ಕಲಿ.
Welcome back to our channel ಸ್ನೇಹಿತರೆ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ನಿನ್ನೆ ಲಾಗ್ ಎಲ್ಲಿ ಮುಗಿತೋ ಅಲ್ಲಿಂದ ಕಂಟಿನ್ಯೂಷನ್ ಲಾಗ್. ಊಟ ಎಲ್ಲ ಮಾಡಿಕೊಂಡು ಮನೆಯವ್ರ ಜೊತೆ ಮಾತಾಡಿ ಒಂಥರ ಬೇಜಾರಿಂದ ಹೊರಟು ಬಂದೆ. ಯಾಕಂದ್ರೆ ಎಲ್ಲರೂ ಸೇರಿದ್ರು ಇರ್ಬೋದಿತ್ತು ಅಂತ ಅನ್ನಿಸ್ತು. ಬಂದ್ವಿ ರೀ. ಅಲ್ಲಿಂದ ನಾವು ಹೋಗುವಾಗ ನೋಡಿದ್ರಲ್ಲ, 8-9 ತಾಸು ಜರ್ನಿ ಮಾಡ್ಕೊಂಡು ಸಾಕಾಗಿತ್ತು. ಯಾವಾಗಾದರೂ ಹೋಗಿ ರೆಸ್ಟ್ ಮಾಡ್ತೀವಪ್ಪ ಅನಿಸ್ಬಿಟ್ಟಿತ್ತು ರೀ. ಬ್ಯಾಕ್ ಪೇನ್ ಅಷ್ಟು ತಗೊಂಡು ಬ್ಯಾಕ್ ಪೇನ್ ಇತ್ತು. ಯಜಮಾನ್ರಿಗಂತೂ ನಿದ್ದಿಲ್ಲನ, ಅವರು ಫುಲ್ ಸುಸ್ತಾಗಿದ್ದರು. ಆದರೂ ಅಲ್ಲೆಲ್ಲ ಸೇರಿದ ನಮ್ಮ ಫ್ಯಾಮ್ಲಿ ಎಲ್ಲ ಸೇರಿದ್ರಲ್ಲ ನೋಡಿ ಅಂತ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅಲ್ಲಿಂದ ಹೊರಟ್ವಿ ಮುನ್ರಾಬಾದ್ ಸ್ಟೇಷನ್ಗೆ. ಅದು ಹುಲ್ಗಿ ಸ್ಟೇಷನ್ ಐತಲ್ರಿ, ಹುಲ್ಗಿ ಸ್ಟೇಷನ್ ಅಂತಾರೆ, ಮುನ್ರಾಬಾದ್ ಸ್ಟೇಷನ್ ಅಂತಾರೆ. ಅಲ್ಲಿ ನಾವು ಆ ಗುಡ್ಡದಿಂದ ಅದು ಭಾಳ ದೂರ ಇರಲಿಲ್ಲ. ನಮ್ಮ ತಮ್ಮ ಬೈಕ್ ಮೇಲೆ ಬಂದು ಸ್ಟೇಷನ್ಗೆ ಬಿಟ್ಟು ಹೋದ. ಬರೀ ಇವತ್ತಿನ ಲಾಗ ಇಲ್ಲಿಂದ ಸ್ಟಾರ್ಟ್ ಮಾಡಾಕತ್ತೀನಿ. ಈ ಲಾಗ್ನಾಗ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋಸ್ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ನಾವು ಬಂದ್ರಿ Munirabad station, Munirabad railway station ಬಂದ್ರಿ. ಟಿಕೆಟ್ ತೊಗೋತೀವಿ ಈಗ. ಅಂತಿಂತ ಸ್ಟೇಷನ್ಗೆ ಬಂದ್ರಿ. ಇದು ಗಾಡಿ ಸಿಗುತ್ತಲ್ಲ ಅಂತ ಮಾಡಿದ್ವಿ.
ಫಸ್ಟ್ ಟೈಮ್ ಹೋದ್ವಿ ನೋಡಿ ಸ್ಟೇಷನ್.
ಮೊನ್ನೆ ಸುತ್ತಾಕ ಬಂದಿದ್ದಕ್ಕೆ ಇವತ್ತ ಅಂಜಿ
ಸ್ಟೇಷನ್ ಹೊಂಟ್ಬಿಟ್ಟಿವ್ರಿ.
ಇಲ್ಲ ಡೈರೆಕ್ಟ್ ಬಾಲ್ಕೋಟಿಗೆ ಐತಿ ಟ್ರೈನ್. ಸ್ಟೇಷನಿಗೆ ಬಂದ್ರಿ. ಇರೋದ ಒಂದು ಪ್ಲಾಟ್ಫಾರ್ಮ್ ಐತಿ, ಈ ಕಡೆ ಒಂದು ಪ್ಲಾಟ್ಫಾರ್ಮ್ ಏನೋ ಐತಂತ, ಎರಡನೇ ಪ್ಲಾಟ್ಫಾರ್ಮಿಗೆ ನಿಲ್ಸುತ್ತಂತ. ಇಲ್ಲಿ ಪ್ಲಾಟ್ಫಾರ್ಮ್ ಭಾಳ ಇಲ್ರಿ ನೋಡ್ರಿ, ಒಂದೇ ಒಂದು ಪ್ಲಾಟ್ಫಾರ್ಮ್ ಐತಿ ಇದು. ಈ ಕಡೆ ಹಿಂಗೆ ಆಚೆ ಕಡೆ ಆಶೆ ಹೋಗ್ಬೇಕಂತ. ನಮಗೂ ಅವ್ರು ಮುತ್ತಾರೆ ಅಂತ ಗೊತ್ತಾತು. ನಾನು ಇಲ್ಲೇ ಅಂತ ಸುಮ್ ಕುಂತ್ಬಿಟ್ಟಿದ್ನಿ. ಬಿಸಿಲಾಗ ನಡ್ರಿ ಬಡ ಬಡ ನೋಡ್ರಿ ದಮ್ಮತ್ತ.
ಮತ್ತೆ ಬಿಸಿಲು ನೋಡಿ ಯಾವ ಪರಿ ಐತಿ, ಹನಿ ನೀರಿಲ್ಲ.
ಅಲ್ಲಿಂದ ಅಲ್ಲಿ ಅಲ್ಲಿಂದ ಹಿಂದೆ ಅಲ್ಲಿ ಐತಿಲ್ರಿ, ಅಲ್ಲಿಂದ ನಡ್ಕೊಂತ ಬಂದ್ವಿ. ನೀರು ತೊಗೊಂಡಿಲ್ಲನ?
ಇಲ್ಲ ತೋಲಿ ನೀರು.
ಹ್ಞೂ, ತೊಗೊಂಬ ಎಷ್ಟಕ್ಕಾಗತ್ತೆ ಇಲ್ಲಿ ಬರ್ತಾನೆ ನಡ್ಕೊಂಡು.
ಅಪ್ಪ ಸುಸ್ತಾಗೋತು.
ಮತ್ತೆ ಇದಕ್ಕೆ ಮಿಸ್ತಾರ ಒಟ್ಟು ಟ್ರೈನೇ ಇಲ್ರಿ ಇಲ್ಲಿಂದ ಡೈರೆಕ್ಟ್ ಟ್ರೈನ್ ಒಂದೇ ಐತಿ. ಇಲ್ಲಾರ ಮತ್ತೆ ನಾವು ಮುಂಡ್ರಿಗೆ ಹೋಗಿ ಮುಂಡ್ರಿಂದ ಗದಗ ಬಂದು ಅವ್ರ ಜೊತೆ ಬರ್ಬೇಕಾಗಿದ್ರೆ ಭಾಳ ಹೈರಾಣ ಇತ್ತು. ಇದಾರ ಎಕ್ಸ್ಪ್ರೆಸ್ ಐತ್ರಿ, ಬಸವ ಎಕ್ಸ್ಪ್ರೆಸ್ ಅಂತ. ಸರಿ ಹುಡುಗೊಂದು ಬಿಸಿಲತ್ತ ಯಾಕೆ ಸಜ್ಜಾಗ್ಬಿಟ್ಟಾರ ನಮ್ಮ ಹುಡುಗರು ಕೂಡ. ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಅಲ್ಲ ಮನೆ, ಹೊಸ ಎಕ್ಸ್ಪೀರಿಯನ್ಸ. ಹ್ಞೂ ಹ್ಞೂ ಮಳೆ ಬರತ್ತಿತ್ತು ಅವಾಗ, ಹೌದಿಲ್ಲ ಮನೆ? ಸ್ವಲ್ಪ ಸ್ವಲ್ಪ ಮಳೆ ಬಂದಿತ್ತು ಅವಾಗ. ಇವಾಗ ಹೋಯ್ತು ನೋಡಿ ಸ್ವಲ್ಪ ಮಳೆ. ಜೋರು ನಿದ್ದೆ ಆತು, ಭಾಳ ಹೊತ್ತು ಮಲ್ಕೊಂಡ್ಬಿಟ್ಟಿನಿ. 1-2 ಅವರ್ ಮಕ್ಕೊಂಡಿ.
ನೀನೊಂದು ಅರ್ಧ ಗಂಟೆ ಮಲ್ಕೊಂಡೆ, 2 ತಾಸು. ಹ್ಞೂ, 2 ತಾಸು ಮಲ್ಕೊಂಡೆ. ಮತ್ತೆ ಏನು 10 ನಿಮಿಷ ಬಂತು. ಆಲ್ರೆಡಿ ಬಾದಾಮಿ ಹೋತು. ಈಗ ನೆಕ್ಸ್ಟ್ ಬಾಗಲಕೋಟೆ, ಗುಳೇದಗುಡ್ಡ, ಬಾಗಲಕೋಟೆ. ಟ್ರೈನ್ ಟೈಮ್ ಎಷ್ಟಾತ?
ಟೈಮ್ ಯಾಕಂತ
2 ಗಂಟೆ ಆತ. ಎಕ್ಸ್ಪ್ರೆಸ್ ಟ್ರೈನ್ ಸಿಕ್ತ್ರಿ?
ಸಿಕ್ತ.
ಸಿಕ್ತಾ? ಎಲ್ಲಿಂದ ಎಲ್ಲಿಗೆ ಹೊಂಟಿಪ್ಪ?
ಒಂದ್ ನಿಮಿಷನೂ ನಿಲ್ಲಿಲ್ಲ.
ಒಂದು ನಿಮಿಷ ನಿಲ್ಲಿಲ್ಲ, ಹತ್ತಿ ಬಿಟ್ರಿ ಬೇಗ. ಸುಮಾರು ಮಕ್ಕೊಂಡ ನೋಡ್ರಿ, ಸೀಟ್ ಸಿಕ್ತಿ ಇವತ್ತು, ಆರಾಮ್ ಮಕ್ಕೊಂಡಾಳು. ಡೈರೆಕ್ಟ್ ಬಾಗಲಕೋಟೆ ಮನ್ವಿತ.
ಒಂದು ಮೇಲಲ್ಲಿ ಮೇಲಿಲ್ಲ ಕೆಳಗ.
ಎಲ್ಲಿ ಇಳಿಯಂಗಿಲ್ಲ ಏನಿಲ್ಲ ಈಗ.
ಈಗ ನೋಡ್ರಿ ಟ್ರೈನ್ ಎಲ್ಲಪ್ಪ ಅಂದ್ರೆ ಹತ್ತತ್ರ ಬಾದಾಮಿ ಹತ್ರ ಐತಿ. ಇನ್ನೂ ಬಾದಾಮಿ ಬಂದಿಲ್ಲ. ಫ್ರೀಯಾಗೇ ಐತಿ, ಯಾಕಂದ್ರೆ ಹೊಸಪೇಟೆಯಿಂದ ಬಿಟ್ಟಿದ್ದು ಟ್ರೈನ್ ಇದು. ಹಂಗೇನು ಗದ್ದಲ ಇಲ್ಲ, ಆರಾಮಾಗೇ ಹೊಂಟೀವಿ. ತನು ಬೇಗ ಮಲ್ಕೊಂಡ, ಮನು ಈಗ ಮಲ್ಕೊಂಡ, ಯಜಮಾನ್ರನ ಹಂಗೆ ನಿದ್ದೆ ಮಾಡತ್ತಾರ ಅಲ್ಲೇ. ಭಾಳ ಸುಸ್ತಾಗೈತೆ ಅವ್ರಿಗೆ. ನಿನ್ನೆಯಿಂದ ರಾತ್ರಿ ಚಂದಾಗಿ ನಿದ್ದೆನ ಆಗಿಲ್ಲ. ನಿಮಗೆಲ್ಲ ಗೊತ್ತೈತೆ, ಅವ್ರಿಗೆ ನಿದ್ದೆ ಸರಿ ಆಗದೆ ಇದ್ರೆ ಪೇಷಂಟ್ ಆಗ್ಬಿಡ್ತಾರೆ. ಹಾಗಾಗಿ ನಿನ್ನೆ ಫುಲ್ ಜರ್ನಿನ ಆಗ್ಬಿಡ್ತಲ್ಲ, ನಿದ್ದೆ ಮಾಡಿಲ್ರಿ ಅವರು. ಈಗ ಪೂರ್ತಿ ಕುಂತಲ್ಲೇ ಕಣ್ಣು ಮುಚ್ಚಾಕತೈತಿ. ಅದೊಂದು ಚಲೋ ಆಯ್ತು ನಮಗೆ, ಟ್ರೈನ್ ಖಾಲಿ ಖಾಲಿ ಐತಿ.
ರೀ ಬಾಗಲಕೋಟೆ. ತನು ಬಂದಿಪ್ಪ, ಎಲ್ಲಿ ಹೋಲ ಈಗ? ಎಲ್ಲಿಗೆ ಹೋನ ಇಲ್ಲ? ಮುಂಬೈ ಟ್ರೈನ್ ನೋಡ್ರಿ, ಮುಂಬೈ ಟ್ರೈನ್ ಎಕ್ಸ್ಪ್ರೆಸ್ ಫಾಸ್ಟ್ ಬಂದ್ವಿ ಇಲ್ಲಿ ಬಂದ್ವಿ ಇವತ್ತು ನಾವು. ಶಿಲ್ಪ ನೀನು ಹೆಂಗೆ ಬಂದು? ಹರ್ಕೋತ ಬಂದು 3 ತಾಸ್ನಾಗ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ವಿ. ನಿನ್ನೆ 8 ತಾಸಿಗೆ ಇದ ಜರ್ನಿನ. ಈಗ ಎಲ್ಲಿಗೆ? ಹೋಟೆಲಿಗೆ, ಮನೆಗೆ? ಹ್ಞೂ, ಮಮ್ಮಿ ಏನಾರ ತೊಲಸ್ ಏನೂ ತಿಂದಿಲ್ಲ ರೀ. ಬರ ಫುಲ್ ನಿದ್ದೆ ಮಾಡೋಣ ಅದ್ರ ಸಂಬಂಧ. ಏನೇನು ಕೊಡಿಸಿಲ್ಲ, ಏನೇನು ಕೊಡಿಸಿಲ್ಲ ಹಂಗೆ 4 ತಾಸು ಆತು.
ಈಗ ನೋಡ್ರಿ ನಾವು ಆಟೋದಾಗ ಮನೆಗೆ ಹೊಂಟೀವಿ. ಬಾಗಲಕೋಟೆ ಸ್ಟೇಷನಿಂದ ಟಮ್ ಟಮ್ ಮಾಡ್ಕೊಂಡು ಹೊಂಟೀವಿ, ಮನೆಗೆ ಬಂದ್ವಿ. ಇನ್ನೇನು ಹತ್ತಿರ ಅದೀವಿ. ಇದು ನಮ್ಮ ಮನೆಯ ಹಿಂದಿನ ಏರಿಯಾ. ಓಣಿ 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 ಏನ್ರಿ? ಇರ್ಲಿಲ್ಲ, ಬಂದಿನಲ್ಲ ಹಿಂಗ ಟಮ್ ಟಮ್ನ ಅಷ್ಟ ಬಂದೀನಿ, ನಡ್ಕೊಂತ ಬಂದಿಲ್ರಿ ಇಲ್ಲಿ ಒಟ್ಟ. ಹಾಂ ಹಾಂ, ನಮ್ಮ ತನು ಅವ್ರ ಪಪ್ಪ ಮುಂದೆ ಕೂತಾರ, ನಮ್ಮ ಮನು ನಾನು ಇಲ್ಲೇ ಕೂತೇವೆ.
ಓಪನ್ ಮಾಡ್ತೀನಿ.
ಸುಮ್ಮನೆ ಓಪನ್ ಮಾಡುವಂತೆ.
ಓಪನ್ ಮಾಡಕ್.
ಹಾಂ, ಬಂದ್ವಿ ರೀ ಮನೆಗೆ.
ಮಮ್ಮಿ ಕೈಯಂತ ಬಿಲ್.
ಕರೆಂಟ್ ಬಿಲ್ ಬಂದೈತೆ ನೋಡ್ರಿ ನಮ್ಮ ಮನೆಗೆ. ಹಾಂ, ಅದಾ ಹೌದು, ನಾವು ಹೊಡ್ದೈತೆ ನಾವು ಏನೇನಾಗುತ್ತೋ ಎರಡು ದಿನ ಮನೆ ಬಿಟ್ಟು ಹೋದ್ರೆ ನೋಡ್ರ ಬಲ್ಪಿಂದ ಇದು ಹೋಗೈತೆ. ನಾವು ಮತ್ತೆ welcome to ನಮ್ಮ ಮನೆ, ನಮ್ಗೆ ಸ್ವಾಗತ, ನಮ್ಮ ಮನೆಗೆ ನಮಗೆ ಸ್ವಾಗತ. ಟೈಮ್ ಆಗೈತಿ ನೋಡ್ರಿ, ಕರೆಕ್ಟ್ 6 ಗಂಟೆಗೆ ಬಿಟ್ಟಿದ್ದೆ ಎಷ್ಟು ನಾವು ಅಲ್ಲಿ ಟ್ರೈನ್ ನಮ್ಮದು.
ಕರೆಕ್ಟ್ 1:50 ಆಗಿತ್ತಲ್ಲ ಹೊಸಪೇಟೆ. ನಾವು ಇಲ್ಲಿ ಬಂದು 1 ಅವರ್ ಅಲ್ಲಿ ಹೋಟ್ಲ್ ಟೈಮ್ ಪಾಸ್ ಮಾಡಿದ್ವಿ.
1:50ಕ್ಕೆ ಬಿಟ್ಟು. ಹಾಂ, ಅಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡೋದು ಅರ್ಧ ತಾಸು.
ಅರ್ಧ ಹಾಫ್ ಆನ್ ಅವರ್ ಮಟ ಮಟ ಮರದ ತಾಸ ಇದಕ್ಕೆ ಬಂದೀವಿ ನಾವು.
ಹಾಂ, ಇದಕ್ಕೆ ಬಂದೀವಿ ರೀ. ಅಪ್ಪೋ ಮನೆ ನೋಡ್ರಿ, ಹೋಗೋ ದಿವ್ಸ ಹೆಂಗಿದ್ದು ಹಂಗೆ ಬಿಟ್ಟಿವಿ.
ಇಲ್ಲ ಮತ್ತೆ ಸ್ನಾನ ಮಾಡ್ಬೋದಲ್ಲ.
ಎಲ್ಲ ಈಗ ಸ್ವಚ್ಛ ಮಾಡ್ಬೇಕು ಅಂತೂ ಮನೆಗೆ ಅಂತ ಬಂದ್ವಿ, ಆರಾಮಾಗಿ ಆರಾಮಾಗಿ ಬಂದ್ವಲ್ಲ, ಅದು ಇಂಪಾರ್ಟೆಂಟು.
ಬರ್ಲಾರ ಬಿಡು. ಹೌದಾ?
ಹಾಂ, ತೊಂಬ್ತಾನ ತೊಂಬ ತೊಂಬ್ತಾನ ತೊಂಬ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಇದು ನೋಡ್ರಿ, ಎಲ್ಲಿ ಬೇಕಲ್ಲಿ ಬಟ್ಟೆ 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 ಬಟ್ಟೆ. ಅಲ್ಲಿ ನೋಡ್ರಿ ಸೋಫಾ ಮೇಲೆ
ಮಮ್ಮಿ ಎಲ್ಲೆಲ್ಲಿ ಅಂತೀನಿ.
ನೀರು ರೆಡಿ ಆಗೈತಿ. ಹ್ಞೂ, ಹೊರಗಡೆ ಕಸ ಜಗ್ಗು ಬಿದ್ದೈತಿ ನೋಡ್ರಿ. ಯಾಕೆ ಆಗೈತಿ ಮನೆ. ನಿನ್ನೆ ಇಲ್ಲ, ನಿನ್ನೆ ಒಂದೇ ದಿನ ಇಲ್ಲ, ಇವತ್ತು ನಿನ್ನೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತು ವ್ಲಾಗ್ ಚಲೋ ಮಾಡಾಕತ್ತೀನಿ. ಸೋಫಾ ನೋಡ್ರಿ ಹೆಂಗೆ ಕಿತ್ತಾಡ್ಯಾರ. ಬೆಳಗ್ಗೆದೆಲ್ಲ ನೀಟ್ ಮಾಡಿದ್ದೆ, ಆಟ ಆಡಿ ಮತ್ತೆ ಹೊರಬಿಟ್ಟಾರ. ಇವತ್ತು ಸಂಡೇ ಮನೆಗೆಲ್ಲ ಈಗ ಹೊರಗೆ ಆಟ ಆಡಕತ್ತಾರೆ ಇಲ್ಲೇ ಗೇಟ್ ಮುಂದೆ. ನಾನು ಬೆಳಗಿಂದ ಎಲ್ಲ ಕೆಲಸ ಮುಗ್ದೈತಿ, ಕ್ಲೀನಿಂಗ್ ಎಲ್ಲ ಆಯಿತು. ಈಗ ಜಳಕ ಆಗೈತ್ರಿ. ಈಗ ಫಸ್ಟು ಪೂಜೆ ಮಾಡಿ ಬರ್ತೀನಿ. ಪೂಜೆ ಮಾಡಿ ನಾಷ್ಟಕ್ಕೆ ಇಡ್ತೀನಿ. ಇವತ್ತು ನಾಷ್ಟಕ್ಕೆ ಏನಾಗಿದ್ದೇನೆ ಈಗ ದೋಸೆ ಅಥವಾ ಪಡ್ಡು ಏನೋ ಒಂದು ಮಾಡಕ್ಕೆ ಬರ್ತಂತೇಳಿ ಅಕ್ಕಿ ಉದ್ದಿನಬೇಳೆ ನೆನೆಸಿಟ್ಟಿದ್ದೆ. ದೋಸೆಗೆ ಅಂತೇಳಿ ಇಟ್ಟೀನಿ ರೀ ಆ್ಯಕ್ಚುಲಿ, ಯಾಕಂದ್ರೆ ಎಲ್ರಿಗೂ ನೆಗಡಿ ಐತಿ, ಪಡ್ಡು ಬೇಡ, ಎಣ್ಣೆ ಐಟಮ್ ಆಗುತ್ತೆ ಅಂತೇಳಿ ದೋಸೆನ ಮಾಡ್ಬೇಕಂತೇಳಿ ಹಾಕೀನಿ, ರುಬ್ಬಿಟ್ಟೀನಿ. ಈಗ ಇದನ್ನ ದೋಸೆ ಮಾಡಬೇಕು ನಾಷ್ಟಕ್ಕೆ. ಚಳಿಗಾಲದಾಗ ಹುಳಿ ಬರೋದು ಕಡಿಮೆ ನೋಡ್ರಿ, ಅದಕ್ಕಂತೇಳಿ ಒಂದಿಷ್ಟು ಟಿಪ್ಸ್ ಫಾಲೋ ಮಾಡಿದ್ರೆ ಬರ್ತೈತಿ, ಬಂದೈತಿ. ಆ ಥರ ಮೊದಲೆಲ್ಲ ಇಡ್ಲಿ ಹಿಟ್ಟು ಅದೆಲ್ಲ ಬರ್ತೈತಲ್ಲ ಎಸ್ ಆ ಥರ ಏನು ಉಕ್ಕಿ ಬರೋಂಗೆ ಬಂದಿಲ್ಲ, ಒಂದು 3/4% ಬಂದೈತಿ, ಫುಲ್ ಬಂದಿಲ್ಲ. ಈಗ ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನಾರು ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಪೂಜೆ ಮಾಡ್ತೀನಿ ರೀ ಈಗ.
ಈಗ ಸ್ನೇಹಿತರೆ, ಫಸ್ಟು ಸ್ವಲ್ಪ ನಂಗೆ ಗಂಟ್ಲು ನೋವು ಐತಿ, ಹಂಗಾಗಿ ಶುಂಠಿ ಮತ್ತು ಒಂದು ಸ್ವಲ್ಪ ಕಾಳು ಮೆಣಸು, ಶುಂಠಿ ಇದ್ರಾಗ ಕೊಟ್ಟಲೆ ಎಲ್ಲೋಣ ಸಪ್ರೇಟ್ ಮಾಡ್ಕೊಂಡೇನಿ. ಕಾಳು ಮೆಣಸು ಸ್ವಲ್ಪ ಶುಂಠಿ ಹಾಕಿ ಇದನ್ನ ಟೀ ಮಾಡ್ಕೊತೀನಿ ರೀ. ಕಷಾಯ, ಟೀ ಅಲ್ಲ ಕಷಾಯ. ಒಂಚೂರು ಟೇಸ್ಟಿಗೆ ಬೆಲ್ಲ ಹಾಕ್ಕೋತೀನಿ ಅಲ್ಲ, ಅದಕ್ಕೆ ನಾನು ಟೀ ಇದ್ದೀನಿ. ಈಗ ಇದು ಈ ಕಡೆ ಆಗಲಿ, ಅದು ನೀರು ಅರ್ಧ ಆಗ್ಬೇಕು ಅಷ್ಟು ಕುದಿಸ್ಬೇಕು ರೀ ಅದನ್ನ ಸಣ್ಣ ಉರಿ ಒಳಗೆ. ಈ ಕಡೆಗೆ ಚಟ್ನಿಗೆ ರೆಡಿ ಮಾಡ್ಕೊಳತ್ತೀನಿ. ಸ್ವಲ್ಪ ಶುಂಠಿ ತೊಗೊಂಡೇನಿ ರೀ, ಬೆಳ್ಳುಳ್ಳಿ, ಕೊಬ್ಬರಿ, ಸ್ವಲ್ಪ ಕೊಬ್ಬರಿ. ಈಗ ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳತ್ತೀನಿ ರೀ. ತನು ನಿನ್ನೆ ಸಂಜೆ 5:30 ಮಲ್ಕೊಂಡವನು ಎದ್ದೇ ಇಲ್ಲರಿ, ಹಸಿವು ಆಗ್ಬಿಟ್ಟೈತಿ, ಭಾಳ ಕಿರಿಕಿರಿ ಕೊಡತ್ತೇನ. ಹಾಗಾಗಿ ಈಗ ಅವ್ನಿಗೆ ಒಂದು ಸ್ವಲ್ಪ ಒಂದು ಹಂಚು ಪಡ್ಡು ಮಾಡ್ಕೊಡ್ತೀನಿ ರೀ ನಾನು. ಚಟ್ನಿ ದೋಸೆ ಮಾಡೋರ್ಗು ಪಡ್ಡು ಮಾಡಿಕೊಟ್ಟು ಆಮೇಲೆ ದೋಸೆ ಹಾಕ್ತೀನಿ.
ನಮ್ಮ ಚಾಸಲ್ಲಿ
ಸೋಡಾ ಪುಡಿ ಹಾಕೀನಿ, ಒಂದು ಸ್ವಲ್ಪ ನೀರು ಹಾಕೊಂಡು ಕೊಟ್ಟೆ. ಈಗ ಉಪ್ಪು ಹಾಕೋಣ. ಬಂದೈತ್ರಿ ಹುಳಿ, ಅಷ್ಟು ಬಂದಿಲ್ಲ ಅಂತಲ್ಲ, ಬಂದೈತೆ, ಮಸ್ತ್ ಬಂದೈತಿ. ಮೊದಲ ದೊಡ್ಡ ಪಾತ್ರೆ ಒಳಗೆ ಹಾಕಿ ನಾನು, ಭಾಳ ಬಂದೈತ್ರ. ನಾ ಇದು ಯಾವತ್ತೂ ಹಾಕಿದ್ದಿಲ್ಲ, ಅದ್ರ ಹಾಕಿ ಇವತ್ತು ರೆಡಿ ಆಯ್ತು ನಮ್ಮದು ಪಡ್ಡಿಂದು. ತೋರಿಸ್ತೀನಿ ಎಷ್ಟು ಮಸ್ತ್ ಬರ್ತವೆ ಪಡ್ಡಂತೆ. ಈ ಹದಕ್ಕೆ ಸಾಕು.
ನೋಡ್ರಿ ಎಷ್ಟು ಮಸ್ತ್ ಬಂದವಲ್ಲೇ, ಮುಚ್ಚಿಬಿಡೋಣ. ನೋಡ್ರಿ ಪಡ್ಡು ಹಾಕಿದಾಗ ಏಟಿಟ್ಟಿದ್ವು, ಈಗ ಯಾವ ಪರಿ ಡುಮ್ಮ ಡುಮ್ಮ ಆಗ್ಯಾವ. ವಾ ವಾ ವಾ, ಸ್ಪಾಂಜ್ ಸ್ಪಾಂಜ್ ಆದಂಗೆ ಆಗ್ಯಾರ. ಆಮೇಲೆ ಏನದು ಅಕ್ಕಿ ಪಡ್ಡು ಮಾಡಿ ಸುಮಾರು ಸುಮಾರು ದಿನನ ಆಗಿತ್ತು ರೀ. ನಾನು ಬರೀ ಹೆಸ್ರು ಕಾಳು ಪಡ್ಡು, ರವೆ ಪಡ್ಡು ಮಾಡೋದಾಗಿತ್ತು. ನೋಡ್ರಿ ಎಷ್ಟು ಮಸ್ತ್ ಬಂದ ಎರಡು ಕಡೆಯೂ ಪಡ್ಡು. ನೋಡ್ರಿ ಎಷ್ಟೊಂದು ಮಸ್ತ್ ಅಂದ್ರೆ ಮಸ್ತ್ ಕಲರ್. ಸ್ನೇಹಿತರೆ ನೋಡ್ರಿ, ನಮ್ಮದು ಮಕ್ಕಳದು ನಂದು ನಾಷ್ಟ ಆಯ್ತು. ಇದು ಯಜಮಾನ್ರಿಗೆ ಬಾಕ್ಸ್, ಬಿಸಿ ಬಿಸಿ ಪಡ್ಡು. ಪಡ್ಡು ಅಂತೂ ಏನು ಮಸ್ತ್ ಬಂದಾಗುತ್ತೆ ರೀ, ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಮಸ್ತ್ ಬಂದ. ಎಷ್ಟು ದಪ್ಪ ದಪ್ಪ ಆಗ್ಯಾವು, ಎಷ್ಟು ಸಾಫ್ಟ್ ಆಗ್ಯಾವ ಗೊತ್ತು ರೀ. ಈಗ ಹಾಗೆ ನಾನು ಈಗ ಅವ್ರಿಗೆ ಗಾರ್ಡನಿಗೆ ಕರ್ಕೊಂಡು ಹೋಗೋದೈತ್ರಿ. ಹಾಗಾಗಿ ನಾನು ಅವರು ಈ ಕಡೆ ಬಾ, ನೀನು ಡಬ್ಬಿ ತೊಗೊಂಡು ಬಾ, ನನಗೆ ಹೋಗುವಂತ ಈ ಕಡೆ ಆಟೋಯಿಂದ ಅಂತಂದ್ರೆ, ಹೇಗೋ ಆಟೋ ಅಲ್ಲೇ ಹತ್ತನಿ, ಇದನ್ನು ಕೊಟ್ಟು ಆಟೋ ಹತ್ಕೊಂಡು ಗಾರ್ಡನಿಗೆ ಕರ್ಕೊಂಡು ಹೋಗ್ಬರ್ತೇನೆ ರೀ ಒಂದು 2 ತಾಸು. ಅದು ಮುಚ್ಚಳ ಎಲ್ಲಿಟ್ಟೆ ನಾನು, ಅಲ್ಲೈತಿ, ಬೈತಾರೆ ಇಷ್ಟೊಂದು ತುಂಬ್ಕೊಂಬರೋದು ಅಂತೇಳಿ. ಒಂದು ಕವರ್ಗೆ ಹಾಕ್ಕೊಂಡು ಹೋಗ್ಬಿಡೋಣ ರೀ ಇದನ್ನ. ಅಡುಗೆ ಮನೆ ತಕ್ಕ ಮಟ್ಟಿಗೆ ಬಿಟ್ಟೀನಿ, ಅಲ್ಲಿದು ಅಡುಗೆ ಯಾವುದನ್ನು ಓಪನ್ ಇಟ್ಟಿಲ್ಲ. ಇಲ್ಲಾಂದ್ರೆ ಯಾವುದಾದ್ರೂ ಓಪನ್ ಇಟ್ಟರೆ ಮುಗೀತು, ಎಲ್ಲ ನುಚ್ಚು ಆಗತ್ತೆ ಬಿಡ್ತಾವೆ. ಹಿಟ್ಟೈತ್ರಿ, ಹಂಗೆ ಇದು ಎಣ್ಣೆ ಬಟ್ಲ ಇನ್ನೂ ಇಲ್ಲೇ ಬಿಡ್ತೀನಿ. ಹಿಟ್ಟನ್ನು ಈಗ ಇಷ್ಟು ಮಾಡಿ ಇಟ್ಟೀನಿ. ಈಗ ಅಡುಗೆ ಮನೇನ ನಮ್ಮದು ಪೂಜೆನ ಆಗೈತಿ. ಅವರಿಬ್ಬರಿಗೆ ಬಂದು ಜಳಕ ಮಾಡಿಸ್ತೀನಿ ರೀ, ಆಟ ಆಡಿ ಬಂದ್ಮೇಲೆ ಮತ್ತೆ ಬಟ್ಟೆ ಗಲೀಜು ಮಾಡ್ಕೊತಾರೆ. ಇಲ್ಲಿ ಹಿಟ್ಟು ಉಳ್ದೈತಲ್ರಿ, ಫ್ಯಾನ್ ಹಚ್ಚಿ ಇಲ್ಲೇ ಇಟ್ಟೋಕಿನಿ, ಕೆಡಲ್ಲ ಅಂತೇಳಿ. ಇನ್ನೂ ಇಷ್ಟು ಹಿಟ್ಟೈತ್ರಿ, ಮಧ್ಯಾಹ್ನಕ್ಕೆ ಬಿಸಿ ದೋಸೆ ಹಾಕ್ಕೋಬೋದು ಅಷ್ಟು. ಹಾಗಾಗಿ ಈಗ ಡೋರ್ ಲಾಕ್ ಮಾಡ್ಕೊಂಡು ಹೋದ್ರೂ ಫ್ಯಾನ್ ಹಚ್ಚಿಟ್ಟು ಹೋಗ್ತೀನಿ ರೀ. ಅದ್ರ ಸಲುವಾಗಿ ಸ್ವಲ್ಪ ಅರ್ಧಂಬರ್ಧ ಮುಚ್ಚಿ. ಈ ಡಬ್ಬಿ ನಿನ್ನೆ ತಿಕ್ಕಿಟ್ಟೀನಿ. ಯಜಮಾನ್ರು ನಿನ್ನೆ ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಹಾಕ್ಸ್ಕೊಂಬಂದಾರ. ಇಲ್ಲಿ ನೋಡ್ರಿ, ಎರಡು ಇದ್ರಾಗ ಅದಾವು, ಆರ್ಲಿ ಅಂತ ಬಿಟ್ಟಿದ್ದೆ, ತೆಗೆದಿಡ್ಬೇಕು. ಆ ಡಬ್ಬಿಗೆ ಹಾಕ್ಬೇಕು ರೀ ಇದು ಅಕ್ಕಿ ಹಿಟ್ಟಿದು. ಇದಂತೂ ಜೋಳದ ಹಿಟ್ಟು ಅದ್ರಾಗ ಇರ್ತೈತಿ. ಇದನ್ನ ಅದಕ್ಕೆ ಹಾಕಕ್ಕಂತೇಳಿ ಅದ್ರಾಗ ಇದ್ದಿದ್ದನ್ನ ತೆಗೆದು ತಿಕ್ಕಿಟ್ಟೀನಿ, ನೀರೆಲ್ಲ ಹೋಗಲಿ ಬಸ್ಸಿಲಿ ವರ್ಷ ಹಿಟ್ಟಿನಲ್ಲಿ. ಹಂಗಾಗಿ ಅವೆರಡನ್ನು. ಈಗ ಬರ್ರಿ ಹೋಗೋಣ ಗಾರ್ಡನ್ಗೆ.
ಸ್ನೇಹಿತರೆ ಈಗ ನೋಡ್ರಿ, ಓಪ ಹೊಂಟಿವಿ.
ಆಚಿಂದ ದುಡ್ಡು ತಗೊಳ್ಳಿ.
ದುಃಖ ಬರ್ತೈತೆ, ಯಾಕೆ ಬರ್ತೈತೆ ದುಃಖ?
ನಾನು ಇದ್ದೀನಲ್ಲ.
ದುಃಖ ಬರ್ತೈತೆ ಅಂತ ಅಣ್ಣ ಇರ್ತಾನಲ್ಲ ಜೊತೆಗೆ, ನಾ ಅಲ್ಲೇ ಕೂತಿರ್ತೀನಿಲ್ಲ. ಬರ್ರಿ ಹೋಗೋಣ ಈಗ. ಏ ಮನು ಕೊಂದಡಿ, ಚಪ್ಪಲ ಕೊಂದಡಿ, ತನ್ನ ಹಾಕೊಂಡಡಿ ಅಪ್ಪಾಜಿ. ಟೈಮ್ ಇನ್ನೂ 10 ಆಗಿಲ್ರಿ, 10 ಗಂಟೆ 10:30 ಗಾರ್ಡನ್ ಓಪನ್ ಆಗತ್ತದ ನೋಡಿ, 10 ಆಗಿಲ್ಲ, ಈಗ ಹೊಂಟು ನಿಂತೀವಿ. ಮಾಡಿದ್ರ ಮನೆಗೆ ಎಷ್ಟಾಗೋಣ ಕೆಲಸ ಅದಾವು, ಬಟ್ಟೆ ಅದಾವು, ಬಂಡೆ ಅದಾವು. ಇವರು ನಿಂತಾರ, ಮಮ್ಮಿ ಹೋಗೋಣ ಮಮ್ಮಿ ಹೋಗೋಣ ಅಂತೇಳಿ. ಹಾಗಾಗಿ ಹೊಂಟೀವಿ ನಡ್ರಿ. ಅಲ್ಲಿ ಅವ್ರ ಪಪ್ಪ ಕಡೆ ಹೋಗಿ ಒಂದು ಸ್ವಲ್ಪ ಚಹಾ ಕುಡಿದು
ಮೌಲಿ ಅಂತೇನು ಮಮ್ಮಿ ಹಿಂಗಲ್ಲ.
ನಾಡ್. ಹಾಂ ಸೂಪರ್.
ಯಪ್ಪ ಮನು ಇಲ್ಲಿ ತೆಗಿಬೇಕು.
ನಿಂದಾಯ್ತಾ? ನಡಿ ಹೋಗೋಣ. ಜಕ್ಕ ಅರ್ಜಾಳ ಐತ್ರಿ, ಮಳೆ ಆಗಂಗೈತಿ, ಅದು ಮಳೆ ಆಗಲ್ಲ, ಅದು ಜಳ ಕುದ್ಸಕತ್ಬಿಟ್ಟೈತಿ, ಬ್ಯಾಸ್ಗೆ ಬ್ಯಾಸ್ಗೆ ಆದಂಗೆ ಐತಿ. ಸ್ನೇಹಿತರೆ ಬಂದ್ರಿ, ನಮ್ಮ ಹಿಂದೆ ನೋಡ್ತಿರ್ಬೋದು ಪೂರ್ತಿ ಈ ಕಡೆ ನೋಡ್ರಿ, ಎಲ್ಲ ಕಾರ್ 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 ಕಾರ್, ಎಲ್ಲಿ ನೋಡಿದ್ರು ಕಾರು ಬೈಕ್ ಕಾರು ಬೈಕ್ ನೀತ ಈ ರೌಂಡ್ ಈ ರೋಡು. ಯಾಕಂದ್ರೆ ಹಾಸ್ಟೆಲ್ ಅದಲ್ರಿ, ಇವತ್ತು ಸಂಡೇ, ಯಾವ್ದೋ ಕಾಂಪಿಟೇಟಿವ್ ಎಕ್ಸಾಮ್ ಇರಬೇಕು ಮೋಸ್ಟ್ಲಿ, ಎಲ್ಲ ದೊಡ್ಡ ದೊಡ್ಡವರ ಬಂದಾರ ನೋಡ್ರಿ. ಎಷ್ಟೊಂದು ಕಾರ್ಗಳು ನಿಂತಾವ. ಸುಮ್ಮನೆ ನಡಿ, ಗಾಡಿ ಬರ್ತಾವ, ಉಲ್ಟಾ ಹೋಗ್ಬೇಡ, ಸೀದಾ ಹೋಗು. ನಿಂತಾವ್ರಿ. ಅಂಗಡಿ ಕಡೆನ ಗದ್ದಲ ಇರ್ಬೋದು, ನೋಡೋಣ ಬರ್ರಿ. ಹೊಂಟಿ ಮಗನ ಮಾಡ್ಕೊಂಬಂದ ಡಬ್ಬಿ ತಂದಾರ, ಡಬ್ಬಿ.
ಏನ್ ತಂದಿರಿ? ಬುತ್ತಿ ಮಾಡ್ಕೊಂಬಂದಿರಿ. ಗಟ್ಟಿ ಚಟ್ನಿ, ಆಲೂಗಡ್ಡೆ ಪಲ್ಯ, ಸಾಸು, ಪುದೀನ ಚಟ್ನಿ ಬಂದಿಲ್ಲ ನೋಡ್ರಿ.
ಹಾಂ, ಸಾಸು, ಕೆಚಪ್ಪು, ಹಾಂ ಪುದೀನ ಚಟ್ನಿ ಬಂದಿಲ್ಲ.
ನಮ್ಮ ಹೆಣ್ಮಕ್ಳು
ಹೇಳಿ ಕಳ್ಸಿದ್ರಲ್ಲ, ಅವ್ರು ಬಂದಿಲ್ಲ ನೋಡಿ ಇನ್ನೂ ಮನೆಗೆ ತೊಗೊಂಡು.
ಬುತ್ತಿ ಮಾಡ್ಕೊಂಬಂದ. ಖಾಲಿ ಡಬ್ಬಿ ಅದ, ಯಾರಿಗೆ ಗೊತ್ತ?
ಹಾಂ ತಗೊಂಡು ನೋಡ್ರಿ ಏನದಾವ. ಇದು ಯಾರ್ದ ಕೊಡೋದಂದ್ರಲ್ಲ ಕತನಿ, ಅದಕ್ಕೆ ಅದ ಡಬ್ಬಿ ತಂದಿನ. ತಿಂದು ತೊಳೆದು ಕೊಟ್ಬಿಡ್ರಿ, ಮತ್ತೆ ನೆನಪಾಗಲ್ಲ ಹಂಗ.
Oh wow, wonderful,
Wonderful, beautiful.
beautiful, beautiful chutney. ನಾನು ಹೆಂಡತಿ ಬುತ್ತಿ ಮಾಡ್ಕೊಂಬಂದಾಡ್ರಿ, ಗಂಡ ದುಡಾಕ್ತಾನೆ ಅಂತೇಳಿ.
ಹಾಂ ಹೌದು.
ಏನು ಗೊತ್ತಾ, ಬೆಳಗ್ಗೆ ಬೆಳಗ್ಗೆ ಗ್ಯಾಸ್ ಕಾಯಿ ಕೊಟ್ಬಿಡ್ತಿದ್ದೆ.
ಏನಾಗೈತೆ ಅದು?
ಇವೆಲ್ಲ ಈ ಕಡೆ ಇರ್ತಿದ್ದಲ್ಲ, ಈ ಕಡೆ ಚೇಂಜ್ ಮಾಡಿದ್ವಿ.
ಹಾಂ
ಸ್ವಲ್ಪ ಕೈ ಹಿಡ್ದು ಹಿಡ್ದು ಆದದ್ದು.
ಅದು ಹತ್ತಲ್ದನ ಈಗ?
ಚಾ ಬಿದ್ದಿದ್ದೆ, ರಿಪೇರಿ ಬಂದೈತಿ.
ಹಾಂ
ಈಗೆಲ್ಲ ತೆಗಿಬೇಕಂದ್ರೆ ಗದ್ಲೆ ಐತಿ ಅಂತೇಳಿ ಮಧ್ಯಾಹ್ನ ಬಂದ್ ಮಾಡೋದ.
ನಮ್ಮ ಸ್ಟವ್ ಹೆಂಗಿರ್ತಾವ ನೋಡ್ರಿ, ಉರ್ದು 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 ಪಾಪ ಅವುಗಳ ಜೊತೆಗೆ ಇವರು ಉರ್ದು ಬಿಡ್ತಾರೆ.
ಹುಡ್ದೂರ್ ಹೆಂಗಿರ್ತಾವ?
<laughs> ಎನಿ ಟೈಮ್ ಆನ್ ಇರ್ತದೆ ಗ್ಯಾಸ್.
ಬಾ, ಚಾ ಕೊಡ್ತಿ
ಹಾಗೆ ಹಾಂ ಗೊತ್ತಿತ್ತು ನೀವು ಹೇಳ್ತಂತೆ, ನೀವು ಹೇಳ್ತಾರೆ ಅಣ್ಣಗೆ ಹೆಲ್ಪ್ ಮಾಡ್ರಿ ಪಾಪ ಅಂತೇಳಿ. ಅಣ್ಣಗೆ ಹೆಲ್ಪ್ ಮಾಡಕ್ಕೆ ಬಂದ್ರ ಮನೆಗೆ ಯಾರು ಮಾಡ್ತಾರೆ ಹೇಳ್ರಿ? ಈಗ ನೋಡಿ ಇವ್ರು ಇವತ್ತು ಸಂಡೇ ಅಂತೇಳಿ ಬಾ ಗಾರ್ಡನ್ಗೆ ಹೋಗೋಣ ಅಂದ್ರಿ, ಗಾರ್ಡನ್ ಕರ್ಕೊಂಡು ಹೋಗ್ಬೇಕು ಇವ್ರನ್ನ. ಬಂದು ಅಡ್ಗೆ ಮಾಡಬೇಕು, ಬಟ್ಟೆ ತೊಳಿಬೇಕು, ಬಾಂಡೆ ತಿಕ್ಬೇಕು, ಇಷ್ಟು ಕೆಲಸ ಇರ್ತಾವ್ರಿ ಮನ್ಯಾಗನ.
ಮಾಡ್ಬೇಕು. ಹಾಯ್ ಅಂತ ಹಾಯ್ ಮಾಡ್ಕೊಂಡು
ಇಲ್ಲಿ ಬಂದು ಯಾವನ್ ಇಲ್ಲಿ
ಹಳ್ಳ್ಯಾಗ ನಿನಗಿಂತ ಜಾಸ್ತಿ ಕೆಲಸ ಮಾಡ್ತಿರ್ತಾರ. ಹೊಲಕ್ಕೆ ಹೋಗಿ ಬಂದು ಬುತ್ತಿ ಕಟ್ಟಿ ಹೆಂಡಿ ಬಳ್ದು.
ಅವ್ರ ಮನ್ಯಾಗ ಒಬ್ರಿಗಿಂತ ಒಬ್ರು ಹೆಚ್ಚೆಚ್ಚಿಗೆ ಇರ್ತಾರ.
ನಿಮ್ಮ ಮನ್ಯಾಗ ಇಬ್ರು ಹೆಚ್ಚಿಗೆ ಅದಾರಲ್ಲ
ಹಾಂ ಅದಾರ ಇಬ್ರು ಹೆಚ್ಚಿಗೆ ಹಚ್ಚಾರ ಅದಾರ, ಮಾಡಾರಿಲ್ಲ.
ಕೆಲಸ ಹಚ್ಚವ್ರು. ಹೌದ್ರಿ.
ನನ್ನ ಧ್ವನಿ ಚೇಂಜ್ ಆಗ್ಬಿಟ್ಟೈತೆ ನೋಡ್ರಿ. ನಿನ್ನ ನಿಮ್ಗೆ ಅಂದಿದ್ದಿಲ್ಲ, ಒಂದ ಗುಳಿಗೆ ಕಡಿಮೆ ಆಯ್ತು ನೋಡಿ ಅಂತೇಳಿ, ಹೊಳ್ಳಿ ಮತ್ತೆ ಬಂದ್ಬಿಟ್ಟೈತಿ.
ಟ್ಯಾಬ್ಲೆಟ್ ತೊಗೊಂಬಂದಿದ್ದಿಲ್ಲ, ಅದಕ್ಕೆ ತೊಗೊಂಡ್ ಮಕ್ಕೊಂಬಿಡತ್ತೆ.
ಹೊಳ್ಳಿ ತೊಗೊಲಿಲ್ಲ,
ನಂಗೂ ಚೇಂಜ್ ಆಗೈತಿ.
ನಿಂಗೂ ಚೇಂಜ್ ಐತೆ ಧ್ವನಿ. ಅದಕ್ಕೆ ಪಡ್ಡನ್ನ ಯಾರು ಮಾಡೋಕ್ಕಿಲ್ಲ, ಹಂಗೆ ಮಾಡೀನಿ ಒಂದು ಲೈಟಾಗಿ ಎಣ್ಣೆ ಹಾಕಿ ಹಾಕಿ.
ಚಳಿಗಾಲಲ್ಲಿ ಈಗ ನೀವು ಮಾಡೋ ಅಡುಗೆ ಹಂಗೆ ಇರ್ತೀನಿ, ಯಾರು ಮಾಡೋ ಅಡುಗೆ ನಾನು ಏನು ಮಾಡ್ತೀನಿ?
<laughs>
ಪರ್ಫೆಕ್ಟ್ ಮಾಡ್ತಾಳೆ, ಪರ್ಫೆಕ್ಟ್, ಕರೆಕ್ಟ್. ಏನಂತಾರ,
ಈಗ ತಿನ್ನು, ಗಿರಾಕಿಲ್ಲ, ಬಡ ಬಡ ನಾಷ್ಟ ಮಾಡು.
ನಾ ಈಗ ತಿಂತಿರ್ತೀನಿ, ಹಿಂಗೆ ಅಂತಿರ್ತೀನಿ ನೋಡ್ಲಿ.
ಹಾಂ.
ಚಾ ಇಟ್ಟಿರ್ತೀನ, ಓಪನ್ ಮಾಡಿಟ್ಟಿರ್ತೀನಿ.
ಹಂಗೆ ಇಟ್ಕೊಳದ. ಹಾಂ.
ನನಗೆ ಉಪ್ಪಿಟ್ಟು ಅವಲಕ್ಕಿ ಈಜಿ ಆಗ್ತೈತಿ ತಿನ್ನಕ್ಕೆ ಚಮಚಲ್ಲೇ.
ಹಾಂ ಹಾಂ
ಸ್ವಲ್ಪ ಪಡ್ಡು ದೋಸೆ ಗಾವ ಆಗಂಗಿಲ್ಲ, ಅದಕ್ಕೆ ಮನ್ಯಾಗ ಬರ್ತಿರ್ತೀನಿ ನಾ.
ಹಾಂ
ಎಲ್ಲ ಚಾ ಕೊಡ್ಲೆ ಗಾಡಿಲ್ಲ.
ಹಾಂ, 2 ಅವರ್. ಹಾಂ, ನೋಡ್ರಿ, 1 ಅವರ್ ಅಂದ್ರೆ 2 ಅವರ್ ಅಂತವ್ರು ಆಡೋದಲ್ಲಿ. ಹ್ಞೂ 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 ಆಗೈತೆ.
ಯಾಕಂದ್ರೆ ಒಂದು ಬಾಲ ಆಟಲು.
ಭಾಳ ಆಟ ಅದಾವ. ಹಾಂ, ಆಡಂತ್ರ.
ಮತ್ತೆ ಈಗ ತಿಂತಿರ್ತೀನಿ. ಅವ್ರು ಬಂದು ಯಾರು ಪರಿಚಯ ಬಂದು ಅವ್ರು ಹಾಕೋತಾರೆ ಚಾ.
ಹಾಂ.
ಸರಿ ಓಪ.
ತಲೆ ಆಳ್ತುಲ್ಲ.
ಹಾಂ, ಖಾಲಿ ಆಗ್ತದೆ.
ಮಮ್ಮಿ, ತಲೆ ಆಳ್ತು.
ವಾ, ಖಾಲಿ ಹಾಲು ಕುಡ್ದು ಹೋಗೈತೆ ನೋಡು. ಹೌದು,
ಎಲ್ಲಿ?
ಎಲ್ಲಿ ಹೋಗೈತಿ? ಇಲ್ಲಲ್ಲ ಅದು.
ಹೋಗ್ತಾ ಹೊಟ್ಟೆ ಹೋಗು.
ಊಟ ಮಾಡಕ್ಕೆ ಕಷ್ಟ ಬರುತ್ತೇನ ಅದು? ಹ್ಞೂ. ನೋಡ್ರಿ, ಬಂದ್ವಿ ಗಾರ್ಡನ್ಗೆ. ಯಾರಂದ್ರೆ ಯಾರೂ ಇಲ್ಲ, ಖಾಲಿ ಖಾಲಿ ಐತಿ. ಒಂದ ಹುಡುಗ ಬಂದೈತಿ, ಬಿಟ್ರೆ ಇವರೇ. ಯಾಕಂದ್ರೆ ಈಗ 10:20 ಆತ್ರಿ. 10 ಗಂಟೆ ಅಂಗಡಿ ಬಂದ್ವಿ. ಒಂದು ಅಲ್ಲೇ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಖಾಲಿ ಖಾಲಿ ಗಾರ್ಡನ್ ಇವ್ರದ ಈಗ ರಾಜ್ಯಭಾರ. ನೀರದ ನೋಡ್ರಿ. ಹಾಂ ಹಾಂ, ಆಡ್ ಕೂತ್ಯಪ್ಪ. ಇನ್ನು ಸರಿ ಕಂದ, ಇನ್ನು ಕರೆಕ್ಟಾಗಿ ಕೊಡು ಕೂಡ ಹಿಡ್ಕೋತೀನಿ. ಹಿಂದೆ ಸರ್ ಕುಂತ್ರ ಆರಾಮಾಗಿ. ಹಾಂ, ಕುಂದ್ರ. ಹಾಂ, ಹಿಂದೆ ಸರ್ ಸರಿ, ಏನು ಸರಿ, ಏನು ಸ್ವಲ್ಪ ಗಾವಾಗಂಗೆ ಕುಂತಕೋ ನಿಂಗೆ ಗಾವಾಗಂಗೆ. ಹಾಂ, ಕೂತಿ. ಹಾಂ, ತೂಗ್ಲೆ ಜೋಕಾಲಿ ಫಸ್ಟ್. ಯಾವಾಗಲೂ ಗದ್ಲಿದ ಬಂದ್ರೆ ಜೋಕಾಲಿ ಸಿಗೋದೇ ಇಲ್ರಿ. ಎಲ್ಲವೂ ಸಿಗ್ತಾವೆ ಆಟ ಆಡಕ್ಕೆ, ಈ ಜೋಕಾಲಿ ಮಾತ್ರ ಸಿಗಲ್ಲ. ಯಾಕಂದ್ರೆ ದೊಡ್ಡವ್ರು ಆಡ್ತಿರ್ತಾರೆ, ದೊಡ್ಡ ಸಣ್ಣವ್ರನ್ನ ಆಡ್ತಿರ್ತಾರೆ, ಭಾಳ ಗದ್ದಲ ಆಗ್ಬಿಡ್ತೈತಿ. ಅದಕ್ಕೆ ಇವತ್ತು ಫಸ್ಟಿಗೆ ಜೋಕಾಲಿ ಕೂತ ನೀವು. ಮನು ಅವನೊಬ್ಬ ಎಲ್ಲ ಹೊಂಟ್ಬಿಟ್ಟಾನ್ರಿ ನೋಡ್ಕೊಂತ.
ಹಂಗ ಲೈನ್ ವೈಸ್ ಮಮ್ಮಿ, ಲೈನ್ ವೈಸ್ ಆಡ್ತೀನಿ ಹಂಗ.
ಈ ಹುಡುಗ ಆಡೋದ ಕಡಿಮೆ ರೀ, ಓಡಾಡಕತ್ಬಿಡ್ತೈತಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಇಲ್ಲೊಮ್ಮೆ ಅಲ್ಲೊಮ್ಮೆ. ಹಾಂ
ಮಮ್ಮಿ, ತಲೆ ನಾನು ತುದಿಸ್ತೀನಿ.
ತನು, ನಿನ್ನೆ ಇದ್ರ ಕುಂದ್ರಸ್ಲಾ? ಸಣ್ಣ ಪಾಪ ಕುಂದಿರ್ತಲ್ಲ ಅದ್ರ. ಹಾಂ, ಕೂಡ್ಸ್ಲಾ? ಏ, ಹಂಗೆ ತೂಗ್ತೀನ? ನಿನ್ನ ಕುಂದ್ರಸ್ಲಾ ಅದ್ರ? ಹಾಂ, ಬೂ ಅದಾವ.
ಮಮ್ಮಿ, ಏನ್ ಮಾಡಕ್ಕುಂಟಿ ಇವತ್ತು ಅಡಿಗೆಗೆ?
ಈಗ ಅಡುಗೆಗೆ ಪಪ್ಪ ಸಬ್ಬಸಿಗೆ ಸೊಪ್ಪು ತಂದಿದ್ನಲ್ಲ, ಅದನ್ನು ಹಾಕಿ ಒಂದು ರೈಸ್ ಮಾಡ್ತೇನೆ. ಆಮೇಲೆ ಪಡ್ಡಿನ ಹಿಟ್ಟು ಉಳ್ದೈತಲ್ಲ, ಅದಕ್ಕೆ ಮಸಾಲೆ ಪಡ್ಡು ಮಾಡ್ತೀನಿ.
ಮಸಾಲೆ.
ಅದಕ್ಕೆ ಸೊಪ್ಪು ತರಕಾರಿ ಎಲ್ಲ ಹೆಚ್ಚಾಕಿನ್ರಿ. ಹೆಚ್ಚಾಕಿ ಇಲ್ಲಿ ಬಾ ದೋಸ್ ಉಳ್ಳಾಗಡ್ಡಿ, ಸಬ್ಬಸಿಗೆ ಸೊಪ್ಪು ಇದೆಲ್ಲ ಹಾಕಿನಿ. ಈಗ ಹಾಕಿ ಇದನ್ನ ಮಸಾಲೆ ಪಡ್ಡು ಅಂತ ಮಾಡ್ತೀನಿ. ಈಗ ಬೆಳಿಗ್ಗೆ ಪ್ಲೇನ್, ಈಗ ಮಸಾಲೆ ಪಡ್ಡು. ಅದ್ರ ಜೊತೆಗೆ ಈಗ ಸಬ್ಬಸಿಗೆ ಸೊಪ್ಪು ತೊಳೆದು ಸಣ್ಣಗೆ ಹೆಚ್ಚಿಟ್ಟಿನ್ರಿ ಇದನ್ನ.
ಸಬ್ಬಸಿಗೆ ರೈಸ್ ಮಾಡೋಕೆ ಇದೆಲ್ಲ ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಳತ್ತೀನಿ ಕಟ್ ಮಾಡಿ. ರೊಟ್ಟಿ ಅಥವಾ ತಾಲಿಪಟ್ಟು ಮಾಡೋದೈತ್ರಿ ಆ್ಯಕ್ಚುಲಿ ಪ್ಲ್ಯಾನ್ ಇವತ್ತು. ಯಜಮಾನ್ರು ಏನಂದರು, ಈಗ ಅದು ವೇಸ್ಟ್ ಆಗುತ್ತೆ ಹಿಟ್ಟು, ರಾತ್ರಿಗೆ ಮಾಡೋಂತೆ ಬಿಸಿದು ತಾಲಿಪಟ್ಟನ್ನ, ಈಗ ಅದು ಪಟ್ಟು ಮಾಡಿ ಸಬ್ಬಸಿಗೆ ರೈಸ್ ಮಾಡಂದ್ರೆ, ಹಾಗಾಗಿ ಬಿಸಿ ರೈಸ್ ರೆಡಿ ಐತ್ರಿ ಆಗಲೇ. ಈಗ ಇದಿಷ್ಟು ಮಾಡಿದ್ರೆ ಆಯಿತು. ಇವತ್ತು ಯಾವಾಗ ಹೋಗಿದ್ದೇನ್ರಿ ನಾವು ಗಾರ್ಡನ್ಗೆ ಹೋದಾಗ ಕರೆಂಟ್ ಹೋಗೈತಿ, ಇನ್ನೂ ಬಂದಿಲ್ಲ ಅಲ್ಲ ಅಪ್ಪಾಜಿ? ನಾವು ಬಂದಾಗ ಮತ್ತೆ 1 ಅವರ್ ಆಯ್ತು, ಇನ್ನೂ ಬರೋವಲ್ದು. ಯಾವ ಮೊಬೈಲ್ದಾಗೂ ಚಾರ್ಜೇ ಇಲ್ಲ ಅಷ್ಟೊಂದು. ಯಾಕೆ ತೆಗ್ದಾರೇನು ಇವತ್ತು ಗೊತ್ತಿಲ್ಲ. ಈಗ ಶುಂಠಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡ್ರೆ ಸ್ವಲ್ಪ ಬೆಳ್ಳುಳ್ಳಿ ಒಂದು ಗಾಡಿ ಯಜಮಾನ್ರು ಬರೋ ಟೈಮ್ ಆಯ್ತು. ಕಂದ ಟೈಮ್ ಎಷ್ಟಾಯ್ತಮ್ಮ?
ಟೈಮ 2.
ನೋಡ್ರಿ ಪಾಲಕ್ ರೈಸ್ ಅಂತ ಸಾರಿ, ಸಬ್ಬಾಸಿ ರೈಸ್ ಭಾರಿ ಆಗೈತೆ ನೋಡ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನಾನು ಹೆಂಡತಿ ರೆಸಿಪಿ ತೋರಿಸ್ತಾರೆ ಹೇಳ್ತಾವ ಗೊತ್ತಿಲ್ಲ. ಭಾಳ ಸಲ ಸಬ್ಬಸಿಗೆ ಪಲ್ಯದ ಮಾಡ್ಲಿಕ್ಕಂದ್ರೆ ಈ ಥರ ರೈಸ್ನಾಗ ತಿನ್ಬೋದು ಅಂತ ನಾನು ಹೆಂಡತಿ ಕಟ್ಕೊಂಡ ಮೇಲೆ ಗೊತ್ತಾಗೈತೆ ನನಗೆ. ಅಲ್ಲಿ ಹೆಂಡತಿ ಈ ಕಡೆ ನಮ್ಮ ತನ್ಮಯ ಏನು ಮಾಡತ್ತಂದ್ರೆ ಭಾಳ ದಿವ್ಸದ ಮೇಲೆ ಪುಣ್ಯ ಕೊಟ್ಟು ನೋಡಕತ್ತೀರಿ. ಅವ್ನು ಸ್ವಲ್ಪ ಜಗಳ ಬಂದೈತಿ, ಭಾಳ ದಿನ ಆಗೈತೆ ಪಾಪ ಪುಣ್ಯ ಕೊಟ್ಟು ನೋಡ್ತೇನೆ ಅಂದ. ಪುಣ್ಯ ಕೊಟ್ಟು ನೋಡ್ತಿರ್ತಾನೆ ರೀ ಅವಾಗ ಅವಾಗ ಅವ. ಅಲ್ಲಿ ತನ್ಮಯ್ ಹಾಂ ಸಾಕು ಸಾಕು ಸಾಕು. ಮಧ್ಯಾಹ್ನ ಮತ್ತು ಅನ್ನ ಜೊತೆಗೆ ಬೆಳಗಿನ ಹಿಟ್ಟು ಉಳ್ದೈತ್ರಿ. ಪಟ್ ಮಸಾಲೆ ಪಟ್ ಮಾಡ್ಯಾಡ್ರಿ. ಮತ್ತು ಸಬ್ಬಸಿಗೆ ಉಳ್ಳಾಗಡ್ಡೆ ಒಂದು ಹಾಕಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಬೆಳಗಿನ ಚಟ್ನಿ ಇತ್ತು ಅದ್ರಾಗ ಫಸ್ಟ್ ಒಂದು 4 ಪಟ್ ತಿಂದು ಆಮೇಲೆ ರೈಸ್ ಉಣ್ತೀವಿ ರೀ. ಮಧ್ಯಾಹ್ನ ಊಟ ಇವತ್ತು ಹಿಂಗಿತ್ತು ನೋಡ್ರಿ. ರಾತ್ರಿ ಒಂದು ತಾಲಿಪಟ್ಟು ಮಾಡ್ದೆ ಅಂತ ರಾತ್ರಿ ರಾತ್ರಿ ಹೊರಗೆ ಬಿಟ್ಟಿದ್ದೆ. ಒಟ್ಟಲ್ಲಿ ಫ್ರೆಶ್ ಫ್ರೆಶ್ ಉಣ್ತಾಳ್ರಿ, ಮಾಡಿ ಹಾಕ್ತಾಳೆ. ಅದ್ರಾಗೆ ತಿನ್ನಂಗಿಲ್ಲ ರೀ. ಹೌದಿಲ್ಲ ಮನ್ವಿತ? ಮಮ್ಮಿ ಜಾಸ್ತಿ ಊಟ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಉಣ್ತಾಳ.
ನೀವ ಬಂದ್ರಿ, ನಿಮಗೆ ಫೋನ್ ಹಚ್ಬೇಕು, ನೀವ ಬಂದ್ರಿ, ನಿಮ್ಗೆ ಫೋನ್ ಹಚ್ಬೇಕಂತ ಮಾಡಿದ್ದು ನಾನು. ಹೇಳ್ತಿದ್ವಲ್ಲ ಮನ್ಯಾಗಿದ್ರೆ ಹಿಂಗೆ ಮನೆ ಬಿಟ್ರೆ ಹೆಂಗಿರತ್ತೆ ಮನೆ ಅಂತೇಳಿ. ಅಲ್ಲಿ ನೋಡ್ರಿ, ಅಲ್ಲಿ ನೀನು ಬಂದ್ಬಿಟ್ಲೆ ತೋರ್ಸೀನಿ, ಈಗ ಕರೆಕ್ಟಾಗಿ ತೋರಿಸ್ತೀನಿ ನೋಡ್ರಿ. ಪೂರ್ತಿ ಇದನ್ನ ಕಿತ್ತಾರ, ಅದನ್ನ ಒಡೆದ ಬಿಟ್ಟಾರ. ಶೇಕ್ ಮಾಡು.
ಜಗ್ಗಿರೇನ ಏನ್ರ ಹೋಗಿದಾರ ಇದಕ್ಕೆ ಹಿಂಗೆ?
ಒಗ್ದಿರ್ಬೇಕು, ಹತ್ತೇನು ಮಾಡ್ರಕ್ಕಿಲ್ಲ, ಕಲ್ಗಿಲ್ ಒಗ್ದಾರ, ಕಿತ್ತೈತೆ ಅದು. ಎಷ್ಟು ಚಂದ ಇದ್ದು ರೀ ಅವು ಲೈಟ್.
ಹೌದಾ?
ಹ್ಞೂ ಕುಡಕ್ಕೆ ಬರಲ್ಲ, ಒಡೆದೈತಲ್ಲ ಅದಲ್ಲಿ.
ಹ್ಞೂ
ಹೌದು, ಪೂರ್ತಿ ಮುರಿದೈತ್ರ ಅದು. ಅದನ್ನು ಹಂಗೆ ಮಾಡ್ಯಾರ. ಮತ್ತು ಮಿಕ್ಕಿದ್ದೆಲ್ಲ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಈಗ ಇನ್ನೊಂದು ಏನಪ್ಪ ಅಂದ್ರೆ, ಇನ್ನೊಂದು ರೀ ನಮ್ದು, ನಾನು ಆಗಲೇ ಅಂಗಳ ನೀರು ಗೊಜ್ಜುವಾಗ ಅದು ಕಲ್ಲು ಸರ್ದಿತ್ತು ನಮ್ಮದು ಮೋಟ್ರ್ ಅದ, ಏನದು ನೀರಿಂದು ಮೋಟ್ರ, ನೀರಿನ ಮೋಟ್ರ್ ಅದಾವೆ ರೀ ಎಲ್ಲ ಮನೆ ಮುಂದೆನ. ಅದು ನಮ್ಮದು ಕ್ಯಾಪ್ ಒಡೆದೈತಿ, ಅದಕ್ಕೊಂದು ಕಲ್ಲು ಇಟ್ಟೀವಿ, ಅದು ಸೈಡ್ ಆಗಿತ್ತು. ತೆಗೆದು ನೋಡಿದ್ರೆ ಅಲ್ಲಿ ನೋಡ್ರಿ ಏನೈತಿ, ಝೂಮ್ ಆಗ್ತೀನಿ ನೋಡ್ರಿ.
ಹ್ಞೂ ಹಿಂಗೆ
ಹ್ಞೂ ಕುಂಕುಮ ಐತಲ್ಲ ಅದಕ್ಕೆ ನೋಡಿ ಗಾಬರಿನ ಆಯ್ತು ನನಗೆ. ಕೈಲೇ ಹಿಡಿತೀರಲ್ಲ.
ಆಗುತ್ತೆ.
ದಬ್.
ಅದಕ್ಕೇನಾಗತ್ತ ಅಂತ ನಮ್ಮ ಅಂಗಡಿ ಹತ್ರ, ನಮ್ಮ ಅಂಗಡಿ ವ್ಯಾಪಾರ ಇದ್ದಾಗ ಅವಾಗ ಸಣ್ಣ ಇದ್ನಲ್ಲ, ಇಂತಿಂತಾವು ಅಂಗಡಿ ಮುಂದೆ ಹೋಗ್ಯಾರು.
ಹಾಂ ಹಾಂ
ಏನು ತಲೆಗೆ ತುಳಿದು ಅಲ್ಲೇ ಡಸ್ಟ್ಬಿನ್ಗೆ ಹಾಕ್ತಿದ್ವಿ ನಾವು. ರಗಡ್ ಮಂದಿ ನೋಡೋರು, ನೀವು ಒಂದು ನಮಗೆ ಕೇಳೋರು ಹೊಳ್ಳಿ ಯಾರು ಈ ಏನಂತಾರೆ ಹೇಳ್ದಾಗ ಹೋಗ್ಯಾರ ಎದ್ರ ಹೋಗ್ಯಾರ ಅಂತಿದ್ರು.
ಹಾಂ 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 ಹಾಂ.
ಇಂತಿಂತಾವು ಬಿದ್ದಿರೋರು. ಹಂಗೆ ಮನ್ಸಿಗೆ ಅದ್ರ ಇದಾಗೋದು. ಹಂಗಂದ್ರೆ ನಾವು ಅವಾಗ ಅಂಗಡಿ ಬಿಡ್ಬೇಕಾಕಿತ್ತು.
ಆದ್ರೆ ನಾವು ಹೋಗಿದ್ದು ನೋಡಿರಿ ಅಲ್ಲ ನೀವು, ನಾವು ಹೋಗಿದ್ದು ಒಂದೇ ರಾತ್ರಿ ಹೋಗೀವಿ.
ಹ್ಞೂ
ಹಾಂ, ಮಧ್ಯಾಹ್ನ ಮೇಲೆ ಬಿಟ್ಟಿವಿ, ಮತ್ತೆ ಇಲ್ಲಿ 2 ಗಂಟೆಗೆ ಬಿಟ್ಟಿವಿ ನಾವು, 1 ಗಂಟೆಗೆ ಬಿಟ್ಟಿವಿ. ವಾಪಸ್ಸು ಸಂಜೆ 5 ಗಂಟೆಗೆ ಬಂದೀವಿ ರೀ. ಒಂದೇ ದಿನದಾಗ ಅದನ್ನ ಮುರ್ದಾರ, ಅಲ್ಲಿ ಆ ನಿಂಬೆಹಣ್ಣು ಹಾಕ್ಯಾರ. ನಂಗೆ ಇವತ್ತು ಮುಂಜಾನೆ ಕಸ ಅಂದು ನೀರು ಗೊಜ್ಜುವಾಗ ನೋಡಿ ಹೆದರಿಕೆ ಬಂದ್ಬಿಡ್ತು. ಇದು ಇಲ್ಲಿ ಎಲ್ಲಿ ಜಾಗ ಇರಲಿಲ್ಲ, ನೀವು ಇಲ್ಲಿ ತಂದು ಹಾಕ್ಯಾರ ನಿಂಬೆಹಣ್ಣನ ಅಂತೇಳಿ. ಹೆಂಗೆ ನಂಗೆ ಅದು ನೋಡ್ಬಿಟ್ಲಿ ಈಗ ನೋಡಿಲ್ಲ ನೆನ್ಸ್ಕೊಂಡು ಈಗ ಡಬ್ಬ ಡಬ್ಬ ಹೊಡ್ಕೊಳತೈತಿ ಈ ಕಡೆ ಹಂಗೆ.
ಬೇಕು ಅಂತ ಮಾಡ್ತವು, ಬ್ಯಾಡ ಅಂತ ಮಾಡ್ತವು. ಏ ತಲೆ ಕೆಡಿಸ್ಬೇಡ, ಅವೆಲ್ಲ ಕಾಮನ್. ಕೊಡಿಸ್ಕೋಬಾರ್ದು, ದೇವ್ರು ನೋಡ್ತಿರ್ತಾನೆ. ಹಂಗೆ ಮನ್ಸಿಗೆ ಮಾಡ್ಕೊಂಡ್ರೆ ನಾವು ಇಲ್ಲಿ ಇರಬಾರ್ದು, ಹಂಗೆ ಮಾಡ್ತಾರ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ?
ಅಲ್ಲಿ ಎಷ್ಟು ಇರ್ಬೇಕನ್ನ ಹೊಟ್ಟೆ ಉರಿ ಇಲ್ಲಿ ಮಂದಿಗೆ ಅಂತೀನಿ ನಾವು ಅಂದ್ರೆ.
ಎಲ್ಲ ಮನುಷ್ಯರ ಕೈ ಇತ್ತಂದ್ರ ಮನುಷ್ಯರ ಹಂಗೆ ಮಾಡ್ತಿದ್ದಿಲ್ಲ.
ಹಾಂ
ಅವ್ರದ್ದು ಒಂದು ಹೆಂಗೆ ಅವ್ರ ಕಡೆ ದ್ವೇಷ ಅವ್ರು ಹಾಕ್ಬೇಕು ಅನ್ನೋದು ಅವ್ರು ಸಿಟ್ಟು ತಡ ತಪ್ಪಲ್ಲ. ನಮ್ಮ ಅಂಗಡಿ ಏನೈತಿ ಏನದು ಅವ್ರ ಸಿಟ್ಟಿನ ಆ ಥರ ಅವ್ರು ಹಾಕಾಕತ್ತಾರ.
ಯಪ್ಪ.
ಅವ್ರಿಗೆಲ್ಲ ಅವರ ಸಮಾಧಾನ ಐತಿ ಬಿಡು.
ಹ್ಞೂ, ಒಟ್ಟು ಏನು ಮಾಡೋಣ ಅವ್ರಿಗೆ, ಅವ್ರಿಗೇನು ಮಾಡೋಣ?
ನಮ್ಗಾಗ ಬಂಧು ಬಳಗದಾಗನು ಹೋದ್ರು ಅದಕ್ಕೂ ಹಿಂಗ ಊರ್ ಬರ್ತಾವು.
ಹಾಂ, ಅವು ಹಂಗೆ ಅದಾವೆ ಒಂದಿಷ್ಟು.
ಇಲ್ಲಿ ಇಲ್ಲ ಇವು ಮಂದಿನ ಹಂಗ ಜೋಡಾಗ್ಯಾವ ನಮ್ಗ.
ಖರೇನ ರೀ, ಒಂದೊಂದು ಸರಿ ಅನ್ಸುತ್ತೆ ಜೀವನಕ್ಕೆ ಎಲ್ಲಿ ಯಾವ ರೀತಿನ ಅತಂತ್ರನ ಖರೆ.
ಅತಂತ್ರ ಆಗ್ಬಿಟ್ಟಿವಿ ನೋಡಿ ನಾವು.
ಎಲ್ಲಿ ಸುತ್ತಮುತ್ತ ಜನನ ಹಂಗೆ ಹತ್ತಿದ್ದು ಹೊಂದಿದ್ದು ಹಂಗೆ ಅದಾವ ರೀ ಒಂದಿಷ್ಟು, ಸುತ್ತಮುತ್ತ ಜನನ ಹಂಗೆ ಅದಾವು.
ಇತ್ತಾಗ ಪೇರೆಂಟ್ಸ್
ಏನು ಮಾತಾ ಬರೋದಿಲ್ಲ ಹಂಗೆ ಇನ್ನೆಲ್ಲ ನೆನ್ಸ್ಕೊಂಡ್ರೆ ನಮ್ಗೆ ಯಾಕೆ ಹಿಂಗೆ ಮಾಡ್ತಾರೆ ಎಲ್ಲರೂ ಅಂತ ಅನಿಸ್ಬಿಡ್ತೈತಿ. ಯಾಕೆ ಮಾಡ್ತಾರೆ ನಮ್ಗೆ ಹಿಂಗೆ? ಹಾಂ,
ನಾವೇನೋ ಮಾಡಿದಂದ್ರ ನಾವು
ನಂಗೆ ಇದೊಂದು ಪ್ರಶ್ನೆ. ಎಲ್ರಿಗೂ ಇರ್ತಾರೆ ಶತ್ರುಗಳು, ನಮ್ಗೆ ಇತಿ ಮಿತಿ ಮಾಡ್ತಾವೆ.
ಹೋಗ್ಬಿಡು, ತಲೆ ಕೆಡ್ಸ್ಕೊಬಿಡು, ತಲೆ ಕೆಡ್ಸ್ಕೊಬಿಡು ಅಂತ ಯಾರು ಸಮಾಧಾನ ಆಗಂಗಿಲ್ಲ. ಹೋಗ್ಲಿ, ಜಾಕ ಬೇಡ, ದೇವ್ರ ಮುಂದೆ ದೀಪ ಹಚ್ಚು, ಏನಾಗೋದಿಲ್ಲ.
ಅಷ್ಟೇ, ಮತ್ತೇನು.
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ? ಹೋಗಿಲ್ಲ, ಇನ್ನೂ ಟೆಸ್ಟ್ ಹೋಗೋದು ಹೋಗಿಲ್ಲ, ಅವ್ರ ಥರ ಮುಗಿಲಿ. ಹಂಗಂತ ಹೋಗಿದಿಲ್ಲ, ಅವ್ರು ರೊಕ್ಕ ಕೊಟ್ಟ ಮಾಡ್ಕೊಂಡ್ ಬರ್ಬೇಕಾ?
ಹ್ಞೂ ಹಾಂ, ಆ ಟ್ರಕ್ ಹೋಗೇ ಬಿಟ್ಟಿರ್ತೈತಿ.
ಅವ್ರಲ್ಲ, ಅವ್ರ ಸಮಾಧಾನ ಆಗಲಿ.
ಯಾರೇನು ಹಂಗೆ ಮಾಡ್ಕೊಡ್ತಾರನ ಅವ್ರಿಗೆ. ಹ್ಞೂ, ಹಾಯ್.
ಓಕೆನಪ್ಪ.
ಹ್ಞೂ, ಸರಿ ಹೋರಿ.
ಪಾಪಾ.